ಓಂ ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ಮೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣ. ಅನೇಕ ರೀತಿಯಲ್ಲಿ ಹಾಲನ್ನ ಭೂಮಿಯಿಂದ ಕರೆದರು ಅನ್ನುವ ಸೂಕ್ಷ್ಮವಾದ ಒಂದು ಅಂಶವನ್ನ ಹಿಂದಿನ ಸಾಲಿನಲ್ಲಿ ಹೇಳಿದ್ರು. ಯಾರ್ಯಾರು ಯಾವ್ಯಾವ ರೀತಿ ಹಾಲನ್ನ ದಕ್ಕಿಸಿಕೊಂಡ್ರು ಅನ್ನೋದನ್ನ ಈ ಮುಂದಿನ ಪದ್ಯಗಳಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಗಂಧರ್ವಾಪ್ಸರಸೋಧುಕ್ಷನ್ ಪಾತ್ರೇ ಪದ್ಮಮಯೀ ಪಯ ವತ್ಸಂ ವಿಶ್ವಾವಸುಂ ಕೃತ್ವಾ ಗಾಂಧರ್ವಂ ಮಧು ಸೌಭಗಂ. ಗಂಧರ್ವರು ಅಪ್ಸರೆಯರು ವಿಶ್ವಾವಸು ಅನ್ನುವಂತಹ ಒಬ್ಬ ಹಿರಿಯನನ್ನ ಕರುವಾಗಿ ಕರೆಸಿಕೊಂಡು, ಕರುವಾಗುವುದು ಅಂದ್ರೆ ಅದರ ಪ್ರೀತಿಯ ಭಾವಕ್ಕೆ ತನ್ನನ್ನು ಒಪ್ಪಿಸಿಕೊಳ್ಳುವುದು, ತನ್ನ ತಾಯಿಯಿಂದ ಗೌರವದಿಂದ ಕಾಣುವಂಥದ್ದು. ಹಾಗೆ ಪ್ರೀತಿಯಿಂದ ಕಂಡಂತಹ ವಿಶ್ವಾವಸುವಿಗೆ ಪಾತ್ರೆ ಪದ್ಮಮಯೀ ಪಯಃ, ಕಮಲವೆಂಬಂತಹ ಪಾತ್ರೆಯಿಂದ ಕಿವಿಗಿಂಪಾದ ಗಾನವನ್ನ ಹಾಡ್ತಾ ಆ ಹಾಡನ್ನೇ ಹಾಲಾಗಿ ಪಡೆದರು. ಎಷ್ಟು ವಿಚಿತ್ರ ಗಮನಿಸಿ. ಹಾಡೇ ಹಾಲಾಗಿ ಅವನಿಗೆ ಆಹಾರವಾಗಿ ಅಥವಾ ಹಾಲಾಗಿ ಒದಗಿತು. ಶ್ರಾದ್ದ ಕರ್ಮಕ್ಕೆ ಪಿತೃದೇವತೆಗಳಾದವರು ಅವರು ಪಿತೃಗಳು ಅರಿಯಮ ಅನ್ನುವಂತಹ ಒಬ್ಬ ಮುಖ್ಯಸ್ಥನನ್ನ ಮುಂದಿಟ್ಟುಕೊಂಡು ಅವನನ್ನೇ ಕರು ಮಾಡಿಕೊಂಡು ಮಣ್ಣಿನ ಪಾತ್ರೆಯಲ್ಲಿ, ದೇವತೆಗಳು ಕಮಲದಲ್ಲಿ, ಆ ದೈತ್ಯರೆಲ್ಲ ಪ್ರಹ್ಲಾದನನ್ನ ಮುಂದಿಟ್ಟುಕೊಂಡು ಅವನನ್ನೇ ಕರು ಮಾಡಿಕೊಂಡು ಕಬ್ಬಿಣದ ಪಾತ್ರೆಯಲ್ಲಿ ಹೆಂಡವನ್ನ ಹಾಲಿನ ರೂಪದಲ್ಲಿ ತಗೊಂಡ್ರಂತೆ. ಅಂದ್ರೆ ಹೆಂಡವು ದೈತ್ಯರಿಗೆ ಹಾಲಾಯಿತು. ಹಾಲು ಅಂದ್ರೆ ಹಿಂದೆ ಹೇಳಿದ್ದೆ ಸಾರ ಅಂತ. ದೈತ್ಯರು ಹೆಂಡವನ್ನೇ ಹಾಲಿನಂತೆ ತಮಗೆ ಬೇಕಾದ ಸೊತ್ತಾಗಿ ಅದನ್ನ ಸ್ವೀಕರಿಸಿದ್ರು. ಅವರು ಕಬ್ಬಿಣದ ಪಾತ್ರೆಯಲ್ಲಿ ತಗೊಂಡ್ರು, ಇವರು ಕಮಲದಲ್ಲಿ ಸ್ವೀಕರಿಸಿದ್ರು ಗಂಧರ್ವ ಅಪ್ಸರೆಯರು. ಪಿತೃಗಳು ಮಣ್ಣಿನ ಪಾತ್ರೆಯಿಂದ, ಅಂದ್ರೆ ಅದೆಲ್ಲ ಆಯಾ ವಸ್ತುಗಳು ಅದಕ್ಕೆ ಸಂಬಂಧ ಪಡುತ್ತೆ, ಅದಕ್ಕೆ ಮುಖ್ಯವಾದದ್ದು ಅಂತನೂ ಅರ್ಥ ಆಗುತ್ತೆ. ಅದರ ಜೊತೆಗೆ ಸಿದ್ಧರು ಕಪಿಲನನ್ನೇ ಪರಮಾತ್ಮನನ್ನೇ ಕರುವಾಗಿಸಿಕೊಂಡು ಸಂಕಲ್ಪ ಮಾತ್ರದಿಂದ ಸಕಲವೂ ಸಿದ್ಧಿಸಬಲ್ಲ ಅಣಿಮ ಲಘಿಮ ಗರಿಮ ಪ್ರಾಪ್ತಿ ಪ್ರಾಕಾಮ್ಯ ಈಶಿತ್ವ ಅನ್ನುವಂತಹ ಅಷ್ಟ ಅಣಿಮಾದಿ ಅಷ್ಟೈಶ್ವರ್ಯವನ್ನ ಹಾಲಾಗಿ ಕರೆದು ಸ್ವೀಕರಿಸಿದ್ರು. ವಿದ್ಯಾಧರರು ಗಗನ ಆಕಾಶದ ಮಾರ್ಗವಾಗಿ ಸಂಚಾರ ಮಾಡುವುದನ್ನೇ ಹಾಲಾಗಿ ಸ್ವೀಕರಿಸಿದ್ರು. ಅಂದ್ರೆ ಆಕಾಶ ಮಾರ್ಗದಲ್ಲಿ ಸಿದ್ಧಿಂ ನಭಸಿ ವಿದ್ಯಾಂಚ ಏಚ ವಿದ್ಯಾಧರಾಧಯ, ವಿದ್ಯಾಧರರು ಕಪಿಲನನ್ನೇ ತಮಗೂ ಸಹಕಾರಕ್ಕೆ ತೆಗೆದುಕೊಂಡು ಆ ಗಗನ ಸಂಚಾರಿ ವಿದ್ಯೆಯನ್ನ ಮಣ್ಣಿನ ಪಾತ್ರೆಯಲ್ಲಿ ಸ್ವೀಕರಿಸಿದ್ರು. ಎಲ್ಲರೂ ಒಂದೊಂದು ವಿದ್ಯೆಯನ್ನ ಪಡೆಯುವಾಗ ಅವರವರ ಇಷ್ಟದ ವಸ್ತುಗಳಿಂದಲೇ ಸ್ವೀಕರಿಸಿದ್ರು ಅನ್ನೋದು ಒಂದು ಸೂಚ್ಯ. ಕಿಂಪುರುಷರು ಮಾಯಾವಿದ್ಯೆಯ ಅಂಶವನ್ನ ಕಲಿತವರು. ಅಲ್ಲಿ ಅವ್ರು ಯಾರನ್ನ ಮುಂದಕ್ಕೆ ತಗೊಂಡ್ ಬಂದ್ರು ಅಂದ್ರೆ ಮಯನನ್ನ. ಮಯನನ್ನ ಮುಂದಕ್ಕೆ ತೆಗೆದುಕೊಂಡು ಈ ತಿರೋಹಿತರಾಗುವ ಅಂತರ್ಧಾನಕ್ಕೆ ಹೋಗುವ ವಿದ್ಯೆಯನ್ನ ಅವನಿಂದ ಕೇಳಿ ಕರುವನ್ನಾಗಿಸಿಕೊಂಡು ಕಲ್ತ್ರು. ಅಂತರ್ಧಾನದ ಆ ವಿದ್ಯೆ ಅಂತ ಅನ್ನೋದು ಅಷ್ಟು ಸುಲಭದ್ದಲ್ಲ. ಅಂತರ್ಧಾನದ ವಿದ್ಯೆ ಅಂತ ಅನ್ನೋದು ಅದು. ಮತ್ತೆ ಇನ್ನೊಂದು ಸಂಗತಿ ಏನು ಅಂದ್ರೆ, ಈ ವಿದ್ಯೆ ಅಂತ ಅನ್ನೋದು ನಮ್ಗೆ ಇವತ್ತು ನಮ್ಮ ಸುತ್ತಮುತ್ತ ಎಲ್ಲೂ ಇಲ್ಲ. ಆದ್ರಿಂದಾಗಿ ನಾವು ಅಂತ ವಿದ್ಯೆಗಳೆಲ್ಲ ಸುಳ್ಳು, ಅಂತಹ ವಿದ್ಯೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಭಾವಿಸ್ತೇವೆ. ಆದ್ರೆ ಇವತ್ತಿಗೂ ಅದನ್ನ ಸಿದ್ಧಿಸಿಕೊಂಡ ಅನೇಕ ಮಂದಿ ಇದ್ದಾರೆ.
ಆ ದೊಡ್ಡ ದೊಡ್ಡ ತಪಸ್ವಿಗಳ ಬದುಕಿನಲ್ಲಿ ಇಂತಹ ಕಥೆಗಳು ತುಂಬಾ ಬರ್ತವೆ. ಆದ್ರೆ ಅದು ನಾವು ನೋಡಿ ಅನುಭವಿಸುವ ತನಕವೂ ಅದನ್ನ ಸತ್ಯ ಅಂತ ಗ್ರಹಿಸುವ ಶಕ್ತಿ ನಮ್ಗಿರಲ್ಲ ಅಷ್ಟೇ. ನಮ್ಮ ಗುರುಗಳೇ ಒಂದು ಸರ್ತಿ ಬಹಳ ಎಳೆಯ ವಯಸ್ಸಿನಲ್ಲಿ ವಿಶ್ವೇಶ ತೀರ್ಥರು ಬದ್ರಿ ಯಾತ್ರೆಗೆ ಹೋದಾಗ ಅವರಿಗೇನು ಎಳೆಯ ವಯಸ್ಸಾದ್ರಿಂದಾಗಿ ಕುತೂಹಲ, ಸುಮಾರು 74, 26 ವಯಸ್ಸಿನ ಹೊತ್ತಿನಲ್ಲಿ ಬದ್ರಿಗೆ ಹೋದಾಗ ಅದನ್ನ ದಾಟಿ ನಾನು ಇನ್ನು ವಸುಧಾರಕ್ಕೆ ಹೋಗ್ಬೇಕು ಅಂತ ಅವರು ಯಾರಿಗೂ ಹೇಳದೆ ಹೊರಟು ಹೋಗ್ಬಿಟ್ಟಿದ್ದಾರೆ. ಅದು ಯಾಕೆ ಯಾರಿಗೂ ಹೇಳದೆ ಹೋದದ್ದು ಅಂದ್ರೆ, ಅಲ್ಲಿ ಯಾರಿಗೂ ಹೋಗ್ಲಿಕ್ಕಿಲ್ಲ, ಸ್ಲೈಡ್ ಆಗ್ತಾ ಇದೆ, ಐಸ್ ಬೀಳ್ತಾ ಇದೆ, ಬರ್ಫ್ ಬೀಳ್ತಾ ಇದೆ, ಹೋಗ್ಲಿಕ್ಕಿಲ್ಲ ಹೋಗ್ಲಿಕ್ಕಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅವ್ರಿಗೇನೋ ಒಳಗಿನಿಂದ ನಾನು ಹೋಗ್ಲೇಬೇಕು, ನಾನು ನೋಡ್ಲೇಬೇಕು ಅಂತ ಹಠ. ಬೆಳಿಗ್ಗೆ ಪೂಜೆ ಮುಗಿಸಿ ಯಾರಿಗೂ ಹೇಳದೆ ಹೊರಟೋಗ್ಬಿಟ್ಟಿದ್ದಾರೆ. ಹೊರಟೋಗಿ ರಾತ್ರಿ ಆದ್ರೂ ವಾಪಸ್ ಬಂದಿಲ್ಲ ಬೆಳಿಗ್ಗೆ ಹೋದವರು. ಹೆಂಗ್ ಹುಡುಕುದು, ಎಲ್ಲಿ ಹುಡುಕುದು? ನಮ್ಗೆ ಖಂಡಿತ ಈ ಮರುಭೂಮಿ ಅಥವಾ ಹಿಮ ಪರ್ವತದ ಕಣ್ಣು ಚಾಚಿದಷ್ಟು ದೂರಕ್ಕೂ ಬರೇ ಅದೇ ಕಾಣುವಾಗ ಆಗೋ ಒಂದು ಸಮುದ್ರದ ಮಧ್ಯ, ಮರುಭೂಮಿಯ ಮಧ್ಯ ಅಥವಾ ಈ ಹಿಮದ ಮಧ್ಯದಲ್ಲಿ ಒಂದು ಸರ್ತಿ ನಾವು ನಮ್ ಸುತ್ತ ಯಾರು ಇಲ್ಲ ಅನ್ನೋ ಸ್ಥಿತಿಯಲ್ಲಿ ಕಲ್ಪಿಸಿಕೊಂಡ್ರೆ ಆಗ ಅರ್ಥ ಆಗತ್ತೆ ನಾವೆಷ್ಟು ಚಿಕ್ಕವರು ಅಂತ. ನಾವು ಬಹಳ ಇಲ್ಲಿ ಹಾರಾಡ್ತೇವೆ, ಎಲ್ಲರ ಮುಂದೆ ಆ ಕಡೆ ಈ ಕಡೆ ಹೋಲಿಕೆ ಮಾಡ್ಕೊಳ್ಳಿಕ್ಕೆ ನಮಗೆ 100 ಜನ ಇರ್ತಾರೆ. ಯಾರು ಜಾಸ್ತಿ ಇರ್ತಾರೋ ಅವರನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ, ಯಾರು ನಮ್ಗಿಂತ ಕಮ್ಮಿ ಇರ್ತಾರೋ ಅವ್ರ ಮುಂದೆ ದಬ್ಬಾಳಿಕೆ ಮಾಡ್ಕೊಂಡು ನಾನ್ ದೊಡ್ಡವನು ಅಂತ ಹಠ ಸಾಧಿಸ್ತೇವೆ, ದೊಡ್ಡತನವನ್ನ ಎತ್ತಿ ಹಿಡ್ಕೊಳ್ತೇವೆ. ಆದ್ರೆ ಈ ಪರಿಸ್ಥಿತಿ ಬಂದಾಗ ಅವರಿಗೆ ದಾರಿ ತಪ್ಪಿ ಹೋಗ್ಬಿಟ್ಟಿದೆ. ಸುತ್ತುತ್ತಾ ಇದ್ದಾರೆ, ಸುತ್ತುತ್ತಾ ಇದ್ದಾರೆ, ಗೊತ್ತಾಗ್ತಿಲ್ಲ ಎಲ್ಲಿಗೆ ಬರ್ಬೇಕು, ಹೇಗ್ ಬರ್ಬೇಕು ಅಂತ. ಆಮೇಲೆ ಏನೋ ಆಶ್ಚರ್ಯ ಅನ್ನುವ ಹಾಗೆ ಒಬ್ಬ ದಾಡಿಯ ಒಬ್ಬ ಬಾರಾಮಾಸಿ ಸ್ವಾಮಿ ಅಂತ ಕರೀತಾರಂತೆ ಅಲ್ಲಿಯ ಅವರು. ಕೆಲವರೆಲ್ಲ ಏನು ಅಂದ್ರೆ ಆ ಬದ್ರಿಯಲ್ಲೆಲ್ಲ ಮೊದಲ ಈಗದ ಏನು ದೀಪಾವಳಿಯ ತನಕ ಅಲ್ಲಿ ಪ್ರವೇಶ ಇದೆ ಬದ್ರಿಗೆ. ದೀಪಾವಳಿ ಮುಗ್ದ ಮೇಲೆ ಅಲ್ಲಿ ಒಂದ್ ದಿವಸ ಹಾಕಿ ಅವ್ರು ಬಂದ್ ಮಾಡ್ತಾರೆ. ಆಮೇಲೆ ಮತ್ತೆ ಅಕ್ಷಯ ತೃತೀಯಕ್ಕೇನೆ ಓಪನ್. ಮಧ್ಯದಲ್ಲಿ 6 ತಿಂಗಳು ಅಲ್ಲಿರುವ ಎಲ್ಲಾ ವ್ಯವಹಾರಸ್ಥರು, ಎಲ್ಲಾ ಮನೆ ಕಟ್ಟಿಕೊಂಡವರು, ಎಲ್ಲಾ ಪೂಜೆಯ ಅಧಿಕಾರಿಗಳು ಕೆಳಗಿಳಿದು ಬರ್ತಾರೆ. ಅವರೆಲ್ಲ ಆವಾಗ ಹರಿದ್ವಾರದಲ್ಲಿ ಇರ್ತಾರೆ. 6 ತಿಂಗಳಾದ್ಮೇಲೆ ಮತ್ತೆ ವಾಪಸ್ ಹೋಗ್ತಾರೆ. ಮನೆಯೆಲ್ಲ ಹಿಮ ಕಟ್ಟಿರುತ್ತೆ, ಅದನ್ನು ಬಿಡಿಸ್ಕೊಂಡು ಅದ್ರೊಳಗೆ ಹೋಗಿ ಹಿಂದೆ ಇದ್ದಿದ್ದೆಲ್ಲ ಹೇಗೆಗೋ ಆಗಿರುತ್ತೆ ಅದನ್ನೆಲ್ಲ ತೆಗೆದು ಮತ್ತೆ ವಾಪಸ್ ಮಾಡ್ಕೊಂಡು ತಮ್ಮ ನಿತ್ಯದ 6 ತಿಂಗಳ ಜೀವನವನ್ನು ಮತ್ತೆ ಕಳೀತಾರೆ. ಅದನ್ನ ಮೀರಿ ಕೆಲವರು ಬದುಕ್ತಾರೆ ಅಲ್ಲಿ. ಆ ಹೊತ್ತಿನಲ್ಲಿ ಸೈನ್ಯ ಕೆಲಸ ಮಾಡುತ್ತೆ. ನಾವು ನಿಜವಾಗ್ಲೂ ಸೈನ್ಯದವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಇಂಥ -40, 50 ತನಕ ಹೋಗುವ ಸ್ಥಿತಿಯಲ್ಲೂ ಅವರು ಅದನ್ನು ಬಿಟ್ಟು ಬರುವ ಹಾಗಿಲ್ಲ. ಆ ಸ್ಟೇಷನ್ ಅನ್ನ ಅವರಿಗೆ ಒಂದು ಕಾವಲು ಸ್ಟೇಷನ್ ಅಂತ ಹಾಕಿದ್ರೆ ಅಲ್ಲೇ ಇರಬೇಕು. ಅಲ್ಲಿ ಅನೇಕ ಜನ ಸಾಧುಗಳಿರ್ತಾರೆ, ಅವರಿಗೆ ಬಾರಾಮಾಸಿ ಸ್ವಾಮಿಗಳು ಅಂತ ಹೇಳ್ತಾರೆ.
ಈ ಸ್ವಾಮಿಗಳೆಲ್ಲೋ ಮೇಲೆ ಹೋದವರು ವಾಪಸ್ ಬರ್ಲಿಕ್ಕೆ ಗೊತ್ತಾಗದೆ ಇದ್ದಾಗ ಯಾರೋ ಒಬ್ಬ ಬಾರಾಮಾಸಿ ಸ್ವಾಮಿ ಒಬ್ಬ ಸಿಕ್ಕಿದವನು, ನೀವ್ ಇಲ್ಲಿ ಬಂದದ್ ಯಾಕೆ, ಇದೆಲ್ಲ ನೀವು ಬರುವ ಜಾಗ ಅಲ್ಲ ಅಂತ ಹೇಳಿ ಅವರಿಗೆ ಒಂದು ಬೆಟ್ಟದ ತುದಿಯನ್ನು ತೋರಿಸಿ, ಇದೇ ಮಾರ್ಗದಲ್ಲಿ ಕೆಳಕ್ ಹೋಗು, ಬಲಗಡೆ ಒಂದು ನದಿ ಕಾಣುತ್ತೆ, ಅದಕ್ಕೆ ಸುತ್ತು ಹಾಕಿ ಇನ್ನೊಂದು ಬೆಟ್ಟ ಕಾಣುತ್ತೆ, ಆ ಬೆಟ್ಟದ ಕಡೆ ಹೆಜ್ಜೆ ಇಟ್ಕೊಂಡು ಹೋಗು ಅಂತ ಏನೋ ಒಂದು ಸಂಜ್ಞೆ ಕೊಟ್ಟಿದ್ದಾರೆ. ಇವರು ಒಟ್ಟು ದಾರಿ ಸಿಕ್ತಲ್ಲ, ಅವನಿಗೊಂದು thanks ಹೇಳಲಿಕ್ಕೂ ಅವರಿಗೆ ಯೋಚನೆ ಬರ್ಲಿಲ್ಲ. ಒಟ್ಟು ಸುತ್ತಿ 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 ಸಾಕಾಗ್ಬಿಟ್ಟಿದೆ ಅಂತ ಹೇಳಿದ ತಕ್ಷಣ ಆ ದಾರಿಯಲ್ಲಿ 2-3 ಹೆಜ್ಜೆ ಇಟ್ಟಿದ್ದಾರೆ ಅಷ್ಟೇ. ಆಮೇಲೆ ನೆನಪಾಯ್ತು, ಛೇ, ನನಗೆ ಹುಡ್ಕೊಂಡ್ ಬಂದು ಒಬ್ಬ ದಾರಿ ಹೇಳಿದಾಗ ನಾನು ಅವನಿಗೆ ಕೃತಜ್ಞತೆ ಹೇಳದೆ ಈ ರೀತಿ ಮುಂದೆ ಹೆಜ್ಜೆ ಇಟ್ಟದ್ದು ತಪ್ಪು ಅಂತ ಅನಿಸಿ ಹಿಂದೆ ತಿರುಗಿ ನೋಡ್ತಾರೆ, ಯಾರು ಇಲ್ಲ. ಅವರಿಗೆ ನನ್ಗೆ ದಾರಿ ತೋರಿಸ್ಲಿಕ್ಕೆ ಅಂತಾನೆ ಯಾರೋ ದೊಡ್ಡವರು ಇಲ್ಲಿ ಬಂದು ಹೋಗಿದ್ದಾರೆ ಅಂತ ಅವ್ರಿಗೆ ಅರ್ಥ ಆಯ್ತು. ಅವನು ಹೇಳಿದ ಹಾಗೆ ಬಂದ್ರೆ ಕರೆಕ್ಟ್ ಅನಂತ ಮಠಕ್ಕೆ ಅಲ್ಲಿ ಅವ್ರು ಉಳ್ಕೊಳ್ಳುವ ಜಾಗಕ್ಕೆ ದಾರಿ ಕಾಣಿಸ್ತು, ಸೀದಾ ಬಂದ್ರು. ಅಂದ್ರೆ ಹೀಗೆ ಇದು ರಾತ್ರಿ ಆಗಿದೆ, ಎಷ್ಟೋ ರಾತ್ರಿ ಆಗಿದೆ ಆ ಹೊತ್ತಿಗೆ. ಚಂದ್ರನ ಬೆಳಕಿನಿಂದ ಸ್ವಲ್ಪ ಕಂಡ ದಾರಿಯಲ್ಲಿ ಆ ಮಂಜಿನಲ್ಲಿ ಪ್ರತಿಫಲಿಸಿದ ಬೆಳಕಿನಿಂದ ಅಷ್ಟು ದೂರ ನಡ್ಕೊಂಡು ಬಂದದ್ದಾಯ್ತು. ಅಂದ್ರೆ ಹೀಗೆ ಮಾಯಾ ಸಂಚಾರ ಮತ್ತು ಅಂತರ್ಧಾನ ವಿದ್ಯೆ ಅಂತ ಅನ್ನುವುದು ಅದು ಕಿನ್ನರರ ಕಿಂಪುರುಷರ ವಿದ್ಯೆ. ಆ ವಿದ್ಯೆಯನ್ನ ಪಡೆಯುವುದಕ್ಕಾಗಿ ಕಪಿಲನನ್ನೇ ಭಾಗವತದಲ್ಲಿ ಮುಂದೆ ನಾರಾಯಣ ವರ್ಮ ಅಂತ ಒಂದು ಅಪರೂಪದ ಮಂತ್ರ ಬರುತ್ತೆ. ಆ ಮಂತ್ರದ ಅದು ಮಂತ್ರಕ್ಕೆ ಹೋಲಿಕೆ ಆಗುವಂಥದ್ದೇ ಅದು. ಅದರ ಉಪಾಸನೆಯಲ್ಲಿ ಹೇಳುವಾಗ ಕಪಿಲನನ್ನ ಬಹಳ ವಿಶಿಷ್ಟವಾದ ಸ್ಥಾನದಲ್ಲಿ ಸ್ತುತಿಸ್ತಾರೆ. ಕಪಿಲ ಮಹರ್ಷಿಯ ಅನುಸಂಧಾನ ಮಾಡಿದ್ರೆ ಸಿದ್ಧಿಗಳೆಲ್ಲ ಅರ್ಧಕ್ಕೆ ನಿಂತಿದ್ರೆ, ಪ್ರಯತ್ನ ಎಲ್ಲ ಮಾಡಿದ್ದೇವೆ, ಕರೆಕ್ಟ್ ಯೋಗ್ಯ ಫಲ ಕಾಲ ಬರಬೇಕು, ಆಗ ಏನೋ ಒಂದು ತೊಂದರೆ ಬರುತ್ತೆ. ಆಗ ಕಪಿಲನನ್ನ ಪ್ರಾರ್ಥಿಸಿದ್ರೆ ಆ ಸಿದ್ಧಿಯಲ್ಲಿ ಮಧ್ಯದಲ್ಲೇ ಏನಾದ್ರೂ ತಡೆಯಾಗಿದ್ರೆ ಅದು ಪರಿಹಾರ ಆಗಿ ಅವನು ಉತ್ತಮ ಗತಿಯನ್ನ ಹೊಂದುತ್ತಾನೆ ಅಂತ ಅವನ ವಿಶೇಷತೆಯನ್ನು ಹೇಳ್ತಾರೆ. ಅವನನ್ನ ಕರುವಾಗಿಸಿಕೊಂಡು ಇವರು ಯೋಗದ ಸಿದ್ಧಿಗಳನ್ನು, ಅಣಿಮಾದಿ ಯೋಗದ ಸಿದ್ಧಿಗಳನ್ನು, ಅಂತರ್ಧಾನದ ವಿದ್ಯೆಯನ್ನ ಪಡ್ಕೊಂಡ್ರು. ಇನ್ನು ಅನೇಕ ಜನ ಮಾಯಾವಿದ್ಯಾ ನಿಪುಣರು ಮನಸ್ಸಿನಿಂದ ಚಿಂತಿಸಿದ ಮಾತ್ರಕ್ಕೆ ಎಷ್ಟು ದೂರಕ್ಕೆ ಬೇಕಾದ್ರೂ ಅಲ್ಲಿಗೆ ಹೋಗಬೇಕಾದ, ಏನನ್ ಬೇಕಾದ್ರೂ ಸೃಷ್ಟಿ ಮಾಡ್ಬೇಕು. ಅದು ಸೃಷ್ಟಿ ಅಂದ್ರೆ ಏನ್ ಗೊತ್ತಾ? ಎಲ್ಲೋ ಬೇರೆ ಕಡೆ ಇರುತ್ತೆ, ಅದನ್ನ ತಮ್ಮ ಗೌಪ್ಯ ಶಕ್ತಿಯಿಂದ ಇಲ್ಲಿಗೆ ತಂದು ನಿಲ್ಲಿಸ್ತಾರೆ ಅಷ್ಟೇ. ಸೃಷ್ಟಿ ಮಾಡುವುದು ಅಂದ್ರೆ ಇಲ್ಲದೆ ಇರುವುದಂತ ತರುವುದಲ್ಲ. ಮಾಯಾ ಅಂದ್ರೆ ಅದೇ. ಮಾಯಾ ಅಂದ್ರೆ ಕಣ್ಣು ಕಟ್ಟು ಅಂತನೂ ಒಂದು ಅರ್ಥ ಇದೆ. ಮಾಯಾ ಅಂದ್ರೆ ಜ್ಞಾನ, ಮಾಯಾ ಅಂದ್ರೆ ಇಚ್ಛೆ, ಮಾಯಾ ಅಂದ್ರೆ ಮಹಿಮೆ, ಮಾಯಾ ಅಂದ್ರೆ ಕಣ್ಣು ಕಟ್ಟು. ಇದೆಲ್ಲ ಅರ್ಥದಲ್ಲೂ ಮಾಯಾ ಶಬ್ದ ಇದೆ. ಎಲ್ಲಿಗೆ ಯಾವ ಅರ್ಥ ಅಂತ ನೋಡ್ಕೊಂಡು ತಿಳಿಯದೇ ಇದ್ರೆ ಎಲ್ಲ ಅಪಾರ್ಥಗಳ ಪರಂಪರೆ ನಮ್ಮ ತಲೆಯನ್ನು ತಿಂದು ಹಾಕ್ಬಿಡುತ್ತೆ. ಇಲ್ಲಿ ಮಾಯಾ ಸೃಷ್ಟಿಯನ್ನ ಮಾಡುವ, ಅಂದ್ರೆ ಬೇರೆ ಕಡೆ ಇದ್ದದ್ದನ್ನ ಇಲ್ಲಿಗೆ ತಂದಿಡುವ ವಿದ್ಯೆಯನ್ನ ಕಾರ್ಯ ಸಾಧಿಸುವುದಕ್ಕೋಸ್ಕರ ಅವರು ಪಡ್ಕೊಂಡ್ರು. ಯಕ್ಷರು, ರಾಕ್ಷಸರು ಇವರೆಲ್ಲ ಭೈರವ ರುದ್ರನನ್ನ ಕರುವಾಗಿಸಿಕೊಂಡ್ರು.
ನರನ ತಲೆ ಎಂಬ ಕಪಾಲವನ್ನೇ ಪಾತ್ರೆಯನ್ನಾಗಿಸಿಕೊಂಡು ಅವನಿಂದ ರಕ್ತವನ್ನು ಮದ್ಯವನ್ನು ಕರುವ ಅಂದ್ರೆ ಹಾಲಾಗಿ ಸಾರಭೂತವಾದ ಸೊತ್ತಾಗಿ ಅವರು ಪಡ್ಕೊಂಡ್ರು. ಮುಂದೆ ತಥಾಹಯೋದಂದ ಶೂಕಾ ಸರ್ಪ ನಾಗಾಶ್ಚ ತಕ್ಷಕಂ ವತ್ಸಂ ವಿಧಾಯ ದದುಹು ದುದುಹು ಬಿಲಪಾತ್ರೆ ವಿಷಂಪಯ. ಹೆಡೆಗಳಿಲ್ಲದ ಹಾವು ಚೇಳುಗಳು ಮತ್ತು ಹೆಡೆ ಇದ್ದು ವಿಷವನ್ನ ಕೊಡುವಂತಹ ಜೀವಿಗಳೆಲ್ಲವೂ ಕೂಡ ಕದ್ರುವಿನ ಸಂತತಿಯವರು. ತಕ್ಷಕನನ್ನ ಕರುವಾಗಿಸಿಕೊಂಡ್ರು. ವಿಷವನ್ನೇ ಹಾಲಾಗಿ ಬಿಲ, ಬಿಲ ಅಂದ್ರೆ ತಮ್ಮ ಬಾಯಿ, ಬಾಯಿಯನ್ನೇ ಪಾತ್ರೆಯಾಗಿಸಿಕೊಂಡು ಅಲ್ಲೇ ಆ ತಕ್ಷಕನಿಂದ ಹಾಲು ಕರೆಸಿಕೊಂಡು ತಕ್ಷಕನನ್ನ ಕರುವಾಗಿಸಿಕೊಂಡು ವಿಷದ ಹಾಲನ್ನ ಪಡೆದ್ರು. ಪಶುಗಳು ನಂದಿಯನ್ನ ಕೇಳ್ಕೊಂಡ್ರು, ನೀನ್ ಕರುವಾಗಿ ಬಾರಪ್ಪ ಅಂತ. ಇಡೀ ಕಾಡು ಅನ್ನುವಂತಹ ಪಾತ್ರೆಯಿಂದ ಹುಲ್ಲಾಗಿ ಪರಿಣಮಿಸುವ ನಿಜವಾದ ಹಾಲನ್ನೇ ಹಾಲಾಗಿ ಪಡೆದ್ರು. ಪಶುಗಳೆಲ್ಲ ಪಶುಭ್ಯ ಏಕಂ ಪ್ರಾಯಚ್ಛತ್ ಅಂತ ಉಪನಿಷತ್ತು ಹೇಳುತ್ತೆ. ಪಶುಗಳಿಗೆ ಎಲ್ಲ ಪ್ರಾಣಿಗಳಿಗೂ ಬೇಕಿರುವಂತಹ ಮೂಲ ಸೊತ್ತು ಯಾವುದು ಅಂತಂದ್ರೆ ಜೀವದ್ರವ್ಯ ಅಂತ ಕರೆಯುವ ಹಾಲು. ಆ ಹಾಲು ಕೂಡ ಅತ್ಯಂತ ಅಪರೂಪದ್ದದು. ಅದು ನಾವು ಹೊರಗಿನಿಂದ ಎಷ್ಟೇ ಏನೋ ಸಿರಲ್ಯಾಕ್ಸೋ ಅಥವಾ ಏನೇನೋ ಮಕ್ಕಳಿಗೆ ಮಣ್ಣಿ ಮಾಡಿ ಎಲ್ಲ ಹಾಕ್ತಾರಲ್ಲ, ತಾಯಿಯರು ಮಾಡಿ ಹಾಕುವ ಹಾಗೆ ಯಾವುದೂ ಇಲ್ಲ. ಆದ್ರೆ ನಮ್ಗೊಂದು ಭ್ರಮೆ, ಅದ್ಯಾವುದೋ ಅಂಗಡಿಯಿಂದ ಬಣ್ಣದ ಪೆಟ್ಟಿಗೆಯಲ್ಲಿ ಬಂದ್ರೆ ಭಾರಿ ಚಂದ ಇರುತ್ತೆ ಅಂತ. ಆದ್ರೆ ಆ ಮಗುವಿಗೆ ಮೊದಲ ದೊಡ್ಡ ಆಹಾರ ಯಾವುದು ಅಂದ್ರೆ ತಾಯಿಯ ಹಾಲು. ಎಲ್ಲಾ ಪ್ರಾಣಿಗಳಲ್ಲೂ ಸಸ್ತನಿ ಪ್ರಾಣಿಗಳಲ್ಲಿ ತಾಯಿಯ ಹಾಲು ಅನ್ನೋದೇ ಅದಕ್ಕೆ ಜೀವದ್ರವ್ಯ. ಆ ಜೀವದ್ರವ್ಯ ಎನ್ನುವಂತಹ ಅಪರೂಪದ ಹಾಲನ್ನ ನಂದಿಯನ್ನ ಮುಂದಿಟ್ಟುಕೊಂಡು ಆ ಪಾತ್ರೆಯಲ್ಲಿ ಅರಣ್ಯ ಅಂದ್ರೆ ಹುಲ್ಲು ಬೆಳೆಯುವಂತ ಜಾಗವನ್ನೇ ಪಾತ್ರೆಯಾಗಿಸಿಕೊಂಡು ಅಲ್ಲಿಂದ ಹಾಲನ್ನ ಸ್ವೀಕರಿಸಿದವು. ಇನ್ನು ಮೃಗಗಳೆಲ್ಲ ಸಿಂಹವನ್ನ ಅಂದ್ರೆ ಇದೆಲ್ಲ ಪಶುಗಳು ಅಂತ ಶಬ್ದ ಬಳಸುವಾಗ ಇದು ಸಾಕು ಪ್ರಾಣಿಗಳು ಅಂತ ಅರ್ಥ. ಮೃಗಗಳು ಅಂತ ಬಳಸುವಾಗ ಹುಡುಕಿ ಹುಡುಕಿ ಕೊಂದು ತಿನ್ನುವಂಥವುಗಳು ಕಾಡು ಪ್ರಾಣಿಗಳು. ಇವುಗಳು ಹಸುಗಳೆಲ್ಲ ಬಹಳ ಈ ಪ್ರಾಣಿಗಳಷ್ಟು ಹುಡುಕಾಟಕ್ಕೆ ಹೋಗುವಂಥವುಗಳಲ್ಲ. ಹೊಟ್ಟೆ ತುಂಬಿತು ಅಂದ್ರೆ ವಾಪಸ್ ಬಂದು ಬಿಡ್ತವೆ. ಸಮಯ ಬಂತು, ಸಾಯಂಕಾಲ ಆಯ್ತು ಅಂದ್ರೆ ವಾಪಸ್ ಬಂದು ಬಿಡ್ತವೆ. ಪಕ್ಷಿಗಳು ಗರುಡನನ್ನ ಕರುವನ್ನಾಗಿಸಿಕೊಂಡು ಹುಳಹುಪ್ಪಟೆ ಮುಂತಾದ ಸಣ್ಣ ಪುಟ್ಟ ಜಂತುಗಳು, ಹಣ್ಣು ಹಂಪಲುಗಳು ಇದನ್ನೇ ಪಾತ್ರೆಯಲ್ಲಿ ಹಾಲಾಗಿ ಸ್ವೀಕರಿಸಿದವು. ಇನ್ನು ವೃಕ್ಷಗಳು ಆಲದ ಮರವನ್ನ ಕರುವಾಗಿಸಿಕೊಂಡು ತಮ್ಮ ಶರೀರವೆಂಬ ಪಾತ್ರೆಯಲ್ಲಿ ಓಷಧಿಗಳನ್ನ, ಓಷಧಿ ಅಂತಂದ್ರೆ ಪ್ರತಿಯೊಂದು ಗಿಡದಲ್ಲೂ ಒಂದು ಅಪರೂಪದ ಆರೋಗ್ಯಕರವಾದ ಔಷಧೀಯ ಗುಣಗಳಿರುವಂತಹ ಪದಾರ್ಥಗಳಿರ್ತವೆ. ಅದನ್ನ ಸ್ವೀಕರಿಸಿದವು ವೃಕ್ಷಗಳೆಲ್ಲ. ಪರ್ವತಗಳು ಹಿಮಾಲಯವನ್ನೇ ಕೇಳಿಕೊಂಡ್ರು, ನೀನ್ ಬಾರಪ್ಪ ನಮ್ಗೆ ಕರುವಾಗಿ, ನಮ್ಮ ತಪ್ಪಲು ಪ್ರದೇಶವೇ ಶಿಖರಗಳೇ ನಮ್ಮ ಪಾತ್ರೆಗಳು, ಈ ಪಾತ್ರೆಯಲ್ಲಿ ಬಂಗಾರ ಬೆಳ್ಳಿ ಮೊದಲಾದ ಅನೇಕ ಧಾತುಗಳನ್ನೇ ಹಾಲಾಗಿ ಸ್ವೀಕರಿಸಿ ಭೂಮಿಯಲ್ಲಿ ಇಂಥ ಅನೇಕ ಅಭೀಷ್ಟಗಳನ್ನ ಪಡೆಯುವುದಕ್ಕೆ ಕಾರಣವಾಯಿತು. ಪೃಥು ಚಕ್ರವರ್ತಿ ಆದೇಶ ಮಾಡಿದಂತೆ ಆಯಾ ದೇವತೆಗಳು ತಮ್ಮ ತಮ್ಮ ಪಾತ್ರೆಗಳನ್ನ ತಮ್ಮ ತಮ್ಮ ಕರುಗಳ ಜೊತೆಗೆ ಕರೆಕೊಂಡು ಬಂದು ಭೂಮಿಗೆ ಬೇಕಾದ ಸಮೃದ್ಧಿಯ ಫಲವನ್ನ ನೀಡುವಂತಾಯಿತು. ವಿದುರನಿಗೆ ಹೇಳ್ತಾನೆ ಪೃಥುರಾಜ ಹೀಗೆ ಅನೇಕ ಹಿರಿಯರಿಂದ ಭೂಮಿಗೆ ಬೇಕಾದ ಫಲವತ್ತತೆಯನ್ನ ಸಂಪಾದಿಸಿದಾಗ ಭೂಮಿಗೆ ಮತ್ತಷ್ಟು ಪೂರ್ಣತೆ ಬಂತು. ಅನ್ನವನ್ನ ತುಂಬಿಕೊಂಡದ್ರಿಂದ ಪ್ರಜೆಗಳಿಗೆ ನಾವೀಗ ಬದುಕುವುದಕ್ಕೊಂದು ಅರ್ಥ ಇದೆ ಅಂತ ಧೈರ್ಯ ಬಂತು. ತಥೋ ಮಹೀಪತಿ ಪ್ರೀತ ಸರ್ವಕಾಮ ದುಘಾಂ ಮಹೀಂ, ಎಲ್ಲ ಕಡೆಯಿಂದ ಹಾಲು ಸಿಕ್ಕಿ ಸಮೃದ್ಧವಾಯಿತು ಅಂದಾಗ ಈಗ ಶಾಂತನಾದ ಪೃಥು. ಇಲ್ಲಿ ತನಕನೂ ಅವನು ಕಣ್ಣಲ್ಲಿ ಕಣ್ಣಿಟ್ಟು ಅಪ್ರಮತ್ತನಾಗಿ ಕಾಯ್ತಿದ್ದ, ಯಾವ ಹಾಲು ಕೊಡ್ಲಿಲ್ಲ ಅಂದ್ರು ಮತ್ತೆ ಬಾಣ ಹಿಡಿದು ನಿಲ್ತೇನೆ ಅಂತ ಅನ್ನುವ. ಅಂದ್ರೆ ಇದು ಒಂದು ರೀತಿಯಲ್ಲಿ ರಾಜನಾದವನಿಗೆ, ಅಧಿಕಾರದಲ್ಲಿ ದೊಡ್ಡ ಹಂತವನ್ನ ತಲುಪಿದವನಿಗೆ ಸ್ವಂತ ಬದುಕು ಅನ್ನುವುದಿಲ್ಲ. ಅವನದಕ್ಕೆ ಸಿದ್ಧನಾದ್ರೆ ಮಾತ್ರ ಅಧಿಕಾರದಲ್ಲಿ ಉಳ್ಕೊಳ್ಳಿಕ್ಕಾಗುತ್ತೆ. ಮತ್ತು ಆ ಅಧಿಕಾರದಲ್ಲಿ ಪ್ರಾಮಾಣಿಕವಾಗಿ ಅಗತ್ಯ ಇದ್ದಷ್ಟು ಕೆಲಸಗಳನ್ನ ಮಾಡ್ಲಿಕ್ಕೆ ಅವನಿಗೆ ಬಲ ಸಿಗುತ್ತೆ. ಯಾವಾಗ ನನಗೂ ಟೈಮ್ ಬೇಕು, ನಾನು ನನ್ನ ಸ್ವಂತಿಕೆಗೆ ಸಮಯ ಕೊಡಬೇಕು ಅಂತ ಯೋಚನೆ ಮಾಡುವಂಥವನು ರಾಜನಾದ್ರೆ ಅದರಲ್ಲಿ ಹೆಚ್ಚು ಕಮ್ಮಿ ಪ್ರಜೆಗಳ ವ್ಯವಸ್ಥೆ ಅನ್ನೋದು ಉಲ್ಲೋಲ ಕಲ್ಲೋಲವಾಗುತ್ತೆ, ಅದು ನಾಶ ಹೊಂದುತ್ತೆ, ಸರಿಯಾದ ಸ್ಥಿತಿಗೆ ಒದಗಿ ಬರುವುದಿಲ್ಲ. ಅದರಿಂದಾಗಿ ಪೃಥ್ವಿಗೆ ನಿದ್ದೆಯೇ ಇಲ್ಲ, ನಿರಂತರ ಅಪ್ರಮತ್ತನಾಗಿ ಕೂತಿದ್ದ ಅಂತ ಹೇಳ್ತಾರೆ. ಆದ್ದರಿಂದ ಪೃಥುರಾಜ ಈಗ ಒಂದು ಹಂತಕ್ಕೆ, ಅಂದ್ರೆ ಪ್ರಜೆಗಳ ಸೌಖ್ಯವೇ ತನ್ನ ಸೌಖ್ಯ ಅಂತ, ಅವರು ಸಂತೋಷವಾಗಿದ್ದಾರೆ ಅಂದ್ರೆ ಹಾ ಇದು ನಂಗೆ ಸಂತೋಷ, ನನಗೊಂದು ಪ್ರತ್ಯೇಕ ಎಂಟರ್ಟೈನ್ಮೆಂಟ್ ಅಂತಿಲ್ಲ, ನನಗೊಂದು ಪ್ರತ್ಯೇಕವಾದ ಸ್ಪೇಸು ಅಂತ ಇಲ್ಲ, ನನ್ನ ಕುಟುಂಬ ಏನೇ ಇದ್ರೂ ಕೂಡ ಅದು ಅತ್ಯಂತ ಸೂಕ್ಷ್ಮವಾದ ಕಾಲದಲ್ಲಿ ಬಂದು ಹೋಗುವಂಥದ್ದು. ಅದು ಎಲ್ಲದಕ್ಕಿಂತಲೂ ಮುಖ್ಯ ಯಾವುದು ಅಂದ್ರೆ ಮನೆಯೋ ದೇಶವೋ ಅಂದಾಗ ದೇಶವೇ. ಇದು ರಾಮನೂ ಮಾಡಿ ತೋರಿಸಿದ ಕಥೆ, ನಮ್ಮ ಇತಿಹಾಸದಲ್ಲಿ ಎಲ್ಲ ಕಡೆಯಲ್ಲೂ ಅನುಭವಕ್ಕೆ ಬರುವಂತಹ ಕಥೆ. ಇದು ಗೊತ್ತೇ ಇಲ್ಲದೆ ನಮ್ಮ ರಾಜರು ಏನು ಇಲ್ಲ ಹೆದರ್ಕೊಂಡು ಓಡಿ ಹೋದ್ರು, ಪರಸ್ಪರ ಮೋಸ ಮಾಡಿಕೊಂಡು ವಿದೇಶಿಯರ ಕೈಗೆ ತುತ್ತಾಗಿ ಸತ್ರು ಅಂತ ಅಲ್ಲ ಸಲ್ಲದ ಕಥೆಗಳನ್ನೇ ನಮ್ಮ ತಲೆಯಲ್ಲಿ ತುಂಬಿ ಇರುವ ಕ್ಷಾತ್ರದ ತೇಜಸ್ಸನ್ನು ಮತ್ತಷ್ಟು ಕ್ಷೀಣವಾಗುವಂತೆ ಮಾಡಿ ಕಾರಕೂನಗಳಾಗ್ಲಿಕ್ಕೆ ಬೇಕಾದ ನಾಲ್ಕು ಲೆಕ್ಕ, ನಾಲ್ಕು ಸಮಾಜ, ನಾಲ್ಕು ಗಣಿತದ ವಿದ್ಯೆಗಳನ್ನ ಪಡೆದು ಎಲ್ಲೋ ವಿದೇಶದಲ್ಲಿ ಅವರಿಗೆ ಬೇಕಿರುವ ಕೆಲಸ ಮಾಡ್ಲಿಕ್ಕಷ್ಟೇ ತಲೆಯನ್ನ ಬೆಳೆಸಿಕೊಳ್ಳುವಂತಹ ದುಸ್ಥಿತಿಯ ಶಿಕ್ಷಣ ಕ್ರಮದಲ್ಲಿ ಬೆಂದು ನೊಂದು ಕರಗಿ ಕೊರಗಿ ನಲುಗಿ ತಿರುಗ್ತಾ ಇದ್ದೇವೆ. ನಮ್ಗಾದ್ರೂ ಗೊತ್ತಾಗ್ತಿಲ್ಲ ಎಲ್ಲಿ ತಪ್ಪಿದ್ದೀವಿ ಅಂತ. ಹೆಸರು ನಮ್ಮ ಸಂಸ್ಥೆಯದ್ದೇ, ಕೊಡ್ತಾ ಇರೋರು ನಾವೇ, ಆದರೆ ಕೊಡುವ ವಿದ್ಯೆ ಯಾವುದು ಅಂದ್ರೆ ವಿದೇಶಕ್ಕೆ ಹೋಗ್ಲಿಕ್ಕೆ ಅನುಕೂಲಕರವಾದಂತ ವಿದ್ಯೆ. ನಮ್ಮ ಮೂಲಭೂತವಾದ ವಿದ್ಯೆಯನ್ನು ಕೊಡ್ಲಿಕ್ಕೆ ಬೇರೆಯವ್ರು ಬಿಡಿ, ಈಗ ಚರ್ಚುಗಳು ಅಥವಾ ಇನ್ಯಾವುದೋ ಸಂಸ್ಥೆಗಳು ಏನಾದ್ರೂ ಶಿಕ್ಷಣ ಕೊಡುವಾಗ ಅವ್ರು ಅವ್ರ ಪ್ರಕಾರ ಕೊಡ್ತಾರೆ ಅಂತಂದಾಗ ಅವ್ರು ಅದೇ ಉದ್ದೇಶದಿಂದಲೇ ಬಂದವರು. ನಾವು ಒಂದು ಸ್ಥಾಪನೆ ಮಾಡಿದ ಶಾಲೆಗಳಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಅಥವಾ ಶಿಕ್ಷಣ ಕೇಂದ್ರಗಳಲ್ಲಿ ಯಾಕೆ ನಮ್ಮತನವನ್ನ ಬೆಳೆಸುವಂತಹ ವ್ಯವಸ್ಥೆಗೆ ನಾವು ಪ್ರಯತ್ನ ಮಾಡಬಾರದು ಅಂತ ಯೋಚನೆಯೂ ಮಾಡಲ್ಲ. ಪೃಥು ಮಾಡಿದ್ದು ಆಯಾ ವ್ಯವಸ್ಥೆಗೆ ಅನುಗುಣವಾದಂತಹ, ಮುಂದೆ ಮತ್ತು ಮಾತು ಬರುತ್ತೆ, ನಗರವನ್ನು ಹೇಗೆ ಕಟ್ಟಿದ, ಶಿಕ್ಷಣವನ್ನು ಹೇಗೆ ಬೆಳೆಸಿದ, ಇದು ನಾವು ಪಾಠದಲ್ಲಿ ಎಲ್ಲೂ ಹೇಳಲೇ ಇಲ್ಲ. ಅದರಿಂದಾಗಿ ಎಲ್ಲ ಶಿಕ್ಷಣ ಬಂದದ್ದು ವಿದೇಶದಿಂದ, ಎಲ್ಲ ಆಧುನಿಕತೆ ಬಂದದ್ದು ವಿದೇಶದಿಂದ. ಎಲ್ಲಿವರೆಗೆ ನಾನು ಹಿಂದೆ ಹೇಳಿದೆ, ಪ್ರಜಾತಂತ್ರದ ವ್ಯವಸ್ಥೆ ವೇನನ ಕಾಲದಲ್ಲಿ ಹೇಗಿತ್ತು ಅಂತಂದ್ರೆ ಪ್ರಜೆಗಳೇ ರಾಜನನ್ನ ಶಿಕ್ಷಿಸಿ ಕೆಳಗಿಳಿಸಿದ್ರು ಹೊರತು ಕಾಯಲಿಲ್ಲ. ರಾಜ ತಪ್ಪು ಮಾಡಿದರೆ ರಾಜನೂ ಮಾಡಿದ್ದು ತಪ್ಪೆ. ವಿದೇಶದ ರಾಜನೀತಿಯಲ್ಲಿ ಅರ್ಥಶಾಸ್ತ್ರದಲ್ಲಿ ರಾಜ ಹೇಗಿದ್ರೂ ನಡೆಯುತ್ತೆ, ಅವನ್ ಮನುಷ್ಯ ಆದ್ರಿಂದ ಅವನ್ ತಪ್ಪು ಒಪ್ಲಿಕ್ ಬರುತ್ತೆ ಅಂತ. ಪ್ರಿನ್ಸಸ್ ಅಂತ ಒಂದು ಮೆಕ್ಯಾವಲಿ ಅವನ ಪುಸ್ತಕವನ್ನ ಒಂದ್ಸರ್ತಿ ನೀವು ಎಲ್ಲಿಯಾದ್ರೂ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನಮ್ಮ ದೇಶದ ರಾಜಕೀಯ ನೀತಿ ಅಥವಾ ಆಡಳಿತ ನೀತಿ ಅಥವಾ ಅರ್ಥಶಾಸ್ತ್ರ ಅದಕ್ಕೆ ಮುಖವೇ ಬೇರೆ. ಅದಕ್ಕೆ ಪರಮದಾಂತ ಶಾಂತನಾದಂತಹ ವ್ಯಕ್ತಿಯೇ ಆದ್ರೆ ಧೀರೋದ್ಧಾತನಾಗಿ ಪ್ರಜೆಗಳ ಸಂತೋಷವೇ ತನ್ನ ಸಂತೋಷ ಅಂತ ಬಾಳುವ ತನಕ ಅವನ ಮನಸ್ಸು ಅಷ್ಟು ತ್ಯಾಗದ ತುತ್ತ ತುದಿಗೆ ಏರಿದೆ ಎಂದಾಗ ಮಾತ್ರ ಆ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ, ಅಧಿಕಾರವನ್ನು ನಡೆಸ್ಲಿಕ್ಕೆ, ಅಧಿಕಾರದಿಂದ ತಾನು ಅಂದುಕೊಂಡಂತಹ ಆ ಕ್ರಿಯೆಯಿಂದ ಪ್ರಜೆಯನ್ನ ಸಂತೋಷ ಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ನಡೆ ಪೃಥುರಾಜನಲ್ಲಿ ಇದ್ದದ್ರಿಂದ ಭೂಮಿ ಸಮೃದ್ಧವಾಯಿತು, ಸರ್ವಾಭೀಷ್ಟದಾಯಕಳಾಗಿ ಭೂಮಿ ಕಂಗೊಳಿಸಿದ್ಲು. ಅಷ್ಟು ಕೊಟ್ಲು ಅಂದಾಗ ರಾಜನಿಗೆ ತುಂಬಾ ಸಂತೋಷ ಆಯ್ತು. ಬಹಳ ಪ್ರೀತಿಯಿಂದ ಆ ಹಸುವನ್ನ ಅಪ್ಪಿಕೊಂಡಂತೆ, ನೀನ್ ನನ್ನ ಮಗಳು ಅಂತ ಕರೆದಂತೆ, ನೀನ್ ನನಗೆ ಮಗಳಿಗೆ ಸಮಾನ ಅಂತ. ತಥೋ ಮಹೀಪತಿ ಪ್ರೀತಃ ಸರ್ವಕಾಮ ದುಗಾ ಮಹೀಂ ದುಹಿತೃತ್ವೇ ಚಕಾರೇ ಮಾಂ. ದುಹಿತೃ, ದುಹಿತಾ ಅಂದ್ರೆ ಮಗಳು, ಮಗಳಾಗಿ ಅವಳನ್ನು ಸ್ವೀಕರಿಸಿದ. ಆದ್ರಿಂದ ಅವಳಿಗೆ ಹೆಸರು ಪೃಥಿವಿ ಅಂತ ಬಂತು. ಅವಳ ಹೆಸರು ಬೇರೆ ಬೇರೆ ಇದೆ ಅದಕ್ಕಿಂತ ಪೂರ್ವದಲ್ಲಿ. ಪೃಥುವಿನ ಆಳ್ವಿಕೆಗೆ ಒಳಪಟ್ಲು, ಪೃಥುವಿನಿಂದ ಮಗಳು ಅಂತ ಕರೆಸಲ್ಪಟ್ಲು ಅನ್ನುವ ಕಾರಣಕ್ಕೆ ಅವಳು ಪೃಥಿವಿ ಆದ್ಲು. ಆ ನಂತರ ತನ್ನ ಬಿಲ್ಲಿನ ತುದಿಯಿಂದ ಪರ್ವತದ ಶಿಖರಗಳನ್ನ ಪುಡಿ ಮಾಡಿ ಎಲ್ಲೆಲ್ಲಿ ಆ ಕೃಷಿಗೆ ಯೋಗ್ಯವಾದ ಭೂಮಿ ಬೇಕಿತ್ತು, ಸಮತಟ್ಟಾದ ಜಾಗ ಬೇಕಿತ್ತು, ಅದೆಲ್ಲ ಸಮತಟ್ಟು ಮಾಡಿ ಕೃಷಿಕರಿಗೆ ನೋಡಿ ಈಗ ಬೀಜವನ್ನು ಬಿತ್ತಿ ಬೇಕಾದಷ್ಟು ಬೆಳೆಗಳನ್ನು ತೆಗೆದು ಕೋಶವನ್ನ ತುಂಬಿಸ್ಲಿಕ್ಕೆ, ಅಂದ್ರೆ ಅರ್ಥಶಾಸ್ತ್ರದ ಮುಖ್ಯ ಉದ್ದೇಶವೇ ಯೋಗ್ಯವಾದ ರೀತಿಯಲ್ಲಿ ಕೋಶ ತುಂಬಿಸುವುದು.
ಕೋಶ ತುಂಬಿಸ್ಲಿಕ್ಕೆ ಭೂಮಿ ಹತ್ರ ಇರ್ಬೇಕು, ನಮ್ಮ ಹತ್ರ ಇರ್ಬೇಕು. ಭೂಮಿ ಬೇರೆಯವ್ರ ಹತ್ರ ಇದನ್ನ ಅದನ್ನ ಹೇಗೆ ತಗೊಳ್ಬೇಕು ಅನ್ನೋದಕ್ಕೋಸ್ಕರ ಸಾಮ, ದಾನ, ದಂಡ, ಭೇದ ಇತ್ಯಾದಿಗಳು ಇರಬೇಕು. ಅದನ್ನು ಯಶಸ್ವಿಯಾಗಿ ಮಾಡ್ಬೇಕು ಅಂತಂದಾಗ ವಿದೇಶಾಂಗ ನೀತಿ ಇರಬೇಕು. ಆ ನೀತಿಯನ್ನು ಸಮರ್ಥವಾಗಿ ನಡೆಸಲಿಕ್ಕೆ ಕೋಶದಲ್ಲಿರುವ ಸಂಪತ್ತನ್ನ ಸದ್ವಿನಿಯೋಗ ಮಾಡಿ ಪ್ರಜೆಗಳಿಗೆ ಬೇಕಿರುವುದನ್ನು ಕೊಡ್ಲಿಕ್ಕೆ ಗೊತ್ತಿರ್ಬೇಕು. ಇದಿಷ್ಟನ್ನೂ ಕೂಡ ಯೋಚನೆ ಮಾಡಿದಾಗ ಮಾತ್ರ ಒಂದು ದೇಶದ ವ್ಯವಸ್ಥೆ, ಅರ್ಥವ್ಯವಸ್ಥೆ ಅನ್ನೋದು ಗಟ್ಟಿಯಾಗಿ ಉಳಿಲಿಕ್ಕೆ ಸಾಧ್ಯ. ಪ್ರಜೆಗಳಿಗೆ ತಂದೆಯ ಹಾಗೆ ಇದ್ದ, ಪೃಥಿವಿಯನ್ನೇ ಮಗಳಾಗಿ ಸ್ವೀಕರಿಸಿದ, ಅಲ್ಲಲ್ಲಿ ಅನೇಕ ತರದ ನಿವಾಸಂ ಕಲ್ಪಯಾಂಚಕ್ರೇ ತತ್ರ ತತ್ರ ಯಥಾರ್ಹತಃ, ಎಲ್ರಿಗೂ ವೃತ್ತಿಯನ್ನ ಕೊಟ್ಟ. ನೋಡಿ, ಪ್ರಜೆಯಾಗಿ ಒಬ್ಬ ವ್ಯಕ್ತಿಯ ದೊಡ್ಡ ನಿರೀಕ್ಷೆ ಏನಿರ್ಬೇಕು ಅಂದ್ರೆ, ನನಗೆ 5 ಕೆಜಿ ಅಕ್ಕಿ ಕೊಡಿ, 200 ಯೂನಿಟ್ ಕರೆಂಟ್ ಫ್ರೀ ಕೊಡಿ ಅಂತಲ್ಲ, ನನಗೆ ಕೆಲಸಕ್ಕೊಂದು ಉದ್ಯೋಗ ಕೊಡಿ ಅಂತ. ಅದು ಪ್ರಾಮಾಣಿಕವಾಗಿ ಕೇಳ್ಬೇಕು, ನಾನ್ ದುಡಿಲಿಕ್ಕೆ ಸಿದ್ಧ ಇದ್ದೆ, ನಂಗೊಂದು ಕೆಲಸ ಕೊಡಿ, ಏನಾದ್ರೂ ಸರಿ, ನನ್ನ ವ್ಯವಸ್ಥೆಯಲ್ಲಿ ನನ್ನ ಪ್ರತಿಭೆಯಲ್ಲಿ ನಾನು ಯಾವುದನ್ನ ಮಾಡ್ಲಿಕ್ಕೆ ಸಾಧ್ಯವೋ ಅಂತದನ್ನ ಕೊಡಿ. ರಾಜ ಅದಕ್ಕೆ ತಕ್ಷಣ ಸ್ಪಂದಿಸ್ಬೇಕು. ವೃತ್ತಿದಹ ಅಂತ ಹಿಂದೆ ಬಂತು, ವೃತ್ತಿಕರಹ ಅಂತ ಹಿಂದೆ ಬಂತು. ಈಗ ಮತ್ತೆ ಪ್ರಜಾನಾಂ ವೃತ್ತಿದಃ ಪಿತಾ, ಪ್ರಜೆಗಳಿಗೆ ವೃತ್ತಿದಾತೃವಾದ, ಅವರವರಿಗೆ ಬೇಕಾದ ಕೆಲಸವನ್ನು, ಜೀವನ ವೃತ್ತಿಯನ್ನು ಕಲ್ಪಿಸಿದ ವಾರ್ತಾ ಅಂತ ನಾವು ನಿನ್ನೆ ನೋಡಿದ್ವಿ. ಜೀವಿಕಾ ಅಂತ ಕರೀತಾರೆ ಅದನ್ನು ಸಂಸ್ಕೃತದಲ್ಲಿ ಇನ್ನೊಂದು ಶಬ್ದ. ಹೊಟ್ಟೆಪಾಡಿಗಾಗಿ ಏನ್ ಕೆಲಸ ಮಾಡ್ತೇವೋ ಅದು ಜೀವಿಕಾ, ಜೀವನ ವೃತ್ತಿ. ಆ ವೃತ್ತಿಯನ್ನ ಮೊದಲು ಕಲ್ಪಿಸಿದ. ಕಲ್ಪಿಸಿದ್ದಷ್ಟೇ ಅಲ್ಲದೆ ಎಲ್ಲೆಲ್ಲಿ ವ್ಯಕ್ತಿ ಕೆಲಸಕ್ಕೆ ಬರ್ತಾನೋ ಅವನಿಗೆ ಅಲ್ಲಲ್ಲಿಯೇ ಉಳ್ಕೊಳ್ಳಿಕ್ಕೆ ಜಾಗ. ಅವನು ಇಲ್ಲೆಲ್ಲ ಉಳ್ಕೊಳ್ಳುದು, ಅಲ್ಲೆಲ್ಲೋ ಕೆಲಸಕ್ಕೆ ಹೋಗುದು. ದಿನದ 2.5 ಗಂಟೆ 3 ಗಂಟೆ ಪ್ರಯಾಣದಲ್ಲೇ ಪ್ರಾಣ. ಅವನ ಆಯುಷ್ಯದಲ್ಲಿ ಅರ್ಧ ಜೀವನ ಪ್ರಯಾಣದಲ್ಲಿ ಹೋಗಿರುತ್ತೆ. ಗಾಳಿ ಕುಡಿಯುವುದೇ ಅವನ ದೊಡ್ಡ ಕೆಲಸ, ಅದೇ ದೊಡ್ಡ ಸಾಧನೆ ಆಗ್ಬಿಡುತ್ತೆ, ಬೇರೆ ಬೇರೆ ಕಡೆದ್ ಗಾಳಿ. ಆದರೆ ರಾಜ ಏನ್ ಮಾಡಿದ ಅಂದ್ರೆ ನಿವಾಸವನ್ನ ಕಲ್ಪಿಸಿದ. ಅವರಿಗೆ ತಕ್ಕದ ಜಾಗದಲ್ಲೇ ಅವನ ಇಡೀ ಕುಟುಂಬ ಅಲ್ಲಿ ಉಳ್ಕೊಳ್ಬೇಕು. ಹೆಂಡತಿ ಒಂದು ಕಡೆ, ಗಂಡ ಒಂದು ಕಡೆ, ಮಕ್ಕಳು ಒಂದು ಕಡೆ, ತಂದೆ ಒಂದು ಕಡೆ, ತಾಯಿ ಒಂದು ಕಡೆ ಅನ್ನುವ ಈ ಸ್ಥಿತಿ ಕೌಟುಂಬಿಕವಾದ ವಿಪ್ರವಾಸ ಅಂತ ಅದೊಂದು ದೋಷ. ದೂರ ದೂರದಲ್ಲಿ ಇರುವುದಲ್ಲ, ಎಲ್ರಿಗೂ ಒಟ್ಟೊಟ್ಟಿಗೆ ಇರ್ಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನುವ ಹಾಗೆ ಯಥಾರ್ಹತಃ ಅವರವರಿಗೆ ಬೇಕಿರುವ ಸಂಗತಿಯನ್ನು ಅನುಕೂಲ ಮಾಡಿಕೊಟ್ಟ. ಗ್ರಾಮಾನ್ ಪುರಃ ಪಟ್ಟಣಾನಿ ದುರ್ಗಾಣಿ ವಿವಿಧಾನಿ ಚ ಘೋಷಾನ್ ವಜ್ರಾಂಶ ಶಿಬಿರಾನ್ ನಗರಾನ್ ಖೇಟ ಕರ್ವಟಾನ್. ಗ್ರಾಮಗಳನ್ನ ವ್ಯವಸ್ಥೆ ಮಾಡಿದ, ಪುರಗಳನ್ನು ವ್ಯವಸ್ಥೆ ಮಾಡಿದ, ಪಟ್ಟಣಗಳು ಬಂದವು, ದುರ್ಗಗಳು ಬಂದವು, ಗೋಶಾಲೆಗಳಾದವು, ಗೊಲ್ಲರಿಗೆ ಕೇರಿಗಳಾದವು, ಸೇನೆಗಳಿಗೆ ಶಿಬಿರಗಳು ಬಂದವು.
ನಗರಗಳು ಕೂಡ ವಿದೇಶದಿಂದ ಬಂದವರಿಗೆ ಒಂದು ಜಾಗ, ರಾಜರ ವ್ಯವಸ್ಥಾಪಕರು ಅಂತ ಉಳ್ಕೊಳ್ಳಿಕ್ಕೆ ಪುರ, ಕೃಷಿ ಇತ್ಯಾದಿಗಳನ್ನು ಮಾಡಿಕೊಂಡು ಬದುಕುವವರಿಗೆ ಗ್ರಾಮ, ವ್ಯವಹಾರ ಮಾಡಿಕೊಂಡು ವ್ಯಾಪಾರದಲ್ಲಿ ತೊಡಗಿದವರಿಗೆ ಪಟ್ಟಣ, ಈ ಸೇನಾ ಶಿಬಿರಗಳಲ್ಲಿ ರಕ್ಷಣೆಯನ್ನು ಮಾಡ್ಲಿಕ್ಕೋಸ್ಕರ ನಿಂತವರಿಗೆಲ್ಲ ಉಳ್ಕೊಳ್ಳಿಕ್ಕೆ ದುರ್ಗಗಳು, ಹಳ್ಳಿಗಳು, ಮತ್ತೆ ಬೆಳೆದ ಪದಾರ್ಥಗಳನ್ನ ಸರಿಯಾದ ಕಡೆಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಸಂತೆ. ನಾವಿವತ್ತು ಸಂತೆ ಅಂತ ಹೇಳ್ತೇವಲ್ಲ, ಅದು ಪೃಥುವಿನ ಕಾಲದಲ್ಲಿ ನಿರ್ಮಾಣ ಆದಂತಹ ವ್ಯವಸ್ಥೆ. ಅವರವರಿಗೆ ಆಯಾ ಊರಿನಲ್ಲಿ ಬೆಳೆದದ್ದು ಮೊದಲು ಆ ಊರಿನ ಜನಕ್ಕೆ ಸಿಗ್ಬೇಕು, ಆಮೇಲೆ ಅದನ್ನು ವಿದೇಶಕ್ಕೆ A1 product ಅನ್ನ ಬೇರೆ ಕಡೆಗೆ ಕಳುಹಿಸ್ಬೇಕು. ಹಾಗಾಗಿ ಖೇಟ ಕರ್ವಟಾನ್ ಸಂತೆಗಳು ಸೇರುವಂತಹ ಕೃಷಿ ಮಾರುಕಟ್ಟೆಗಳನ್ನ ಜೋಡಿಸಿದ. ಆ ಮೂಲಕ ಅಂದ್ರೆ ಒಂದು ನಗರ ಅಂತ ಆಗ್ಬೇಕಾದ್ರೆ ಕಾಡು, ಕೃಷಿ ಭೂಮಿ, ವಾಸಸ್ಥಾನ, ಗೋಮಾಳ ಮತ್ತು ವನ. ವನ, ಉದ್ಯಾನ, ಕೃಷಿ ಭೂಮಿ, ವಾಸಸ್ಥಳ, ಗೋಮಾಳ, ಇದು 5 ಇರಬೇಕು ಒಂದು ದೇಶ ಅಂತ ಬಂದಾಗ. ಈ 5 ಇಲ್ಲದೆ ಹೋದ್ರೆ ಆ ದೇಶ ದುಸ್ಥಿತಿಗೆ ಹೋಗುತ್ತೆ. ಅದನ್ನ ಇಲ್ಲಿ ನಿರೂಪಣೆ ಮಾಡಿದ್ರು. ಅವನು ಏನೇನು ವ್ಯವಸ್ಥೆಯನ್ನ ಮಾಡಿದ, ಯಾವ ಯಾವ ರೀತಿ ಆ ಪಟ್ಟಣಗಳೆಲ್ಲ ನಿರ್ಮಾಣವಾದವು, ಎಲ್ಲ ಒಂದೊಂದು ಜಾಗ ಇದೆ. ನಾವು ಕೆಲವು ಕಡೆ ಅಗ್ರಹಾರ ಅಂತ ನೋಡ್ತೇವೆ, ಕೆಲವು ಕಡೆ ರಾಜರ ಪೊಲೀಸ್ ಕ್ವಾರ್ಟರ್ಸು, ಸೇನಾ ವ್ಯವಸ್ಥಾಪಕರು ನೆಲೆಗೊಳ್ಳುವಂತಹ ಒಂದು ಜಾಗ ಅಂತ ಹೀಗೆಲ್ಲ ಏನ್ ನೋಡ್ತೇವೆ. ಅದು ಕೂಡ ಒಂದು ಕಾಲದಲ್ಲಿ ಪೃಥುವಿನಿಂದಲೇ ಎರಡೂ ಕಡೆಗಳಲ್ಲಿ ರಸ್ತೆಗಳು, ಅದರ ಎರಡು ಭಾಗಗಳಲ್ಲಿ ಮರಗಳು, ಅದರ ಮಧ್ಯದಲ್ಲಿ ಚರಂಡಿ ವ್ಯವಸ್ಥೆ, ಆ ಪಕ್ಕದಲ್ಲಿ ಆ ಮರಗಳು ಹೇಗಿರ್ಬೇಕು ಅಂದ್ರೆ ಹಕ್ಕಿಗಳಿಗೆ, ಉಳಿದ ಪ್ರಾಣಿಗಳಿಗೆ ಹೂ ಹಣ್ಣು ಸಿಗುವಂತದ್ದಾಗಿರ್ಬೇಕು, ಹೋಗುವಾಗ ನೆರಳು ಕೊಡ್ಬೇಕು. ಓದಕ್ಕೆ ಕಡ್ಡಿ ತರ ಇರುವ ಮರಗಳನ್ನೆಟ್ಟು ಇಲಾಖೆಯಲ್ಲಿ ನಮ್ದಿಷ್ಟು ಮರ ಇದೆ ಅಂತ ಬೋರ್ಡ್ ಹಾಕೊಂಡು ಹೋಗ್ಲಿಕ್ಕೆ ಇರುವುದಲ್ಲ ಅದು. ನಾವು ನೆಟ್ಟಿದ್ರು ನಮ್ದಕ್ಕೂ ಬೋರ್ಡ್ ಹಾಕಿ ಅವ್ರ ಲೆಕ್ಕ ತಗೋತಾರೆ. ಆದ್ರೆ ವಸ್ತುತಃ ಆ ಮರಗಳಿರ್ಬೇಕಾದದ್ದು ನೆರಳು ಕೊಡ್ಲಿಕ್ಕೆ, ಹೂ ಕೊಡ್ಲಿಕ್ಕೆ, ಹಣ್ಣು ಕೊಡ್ಲಿಕ್ಕೆ, ಮತ್ತೆ ಜನರಿಗೆ ವಿಶ್ರಾಂತಿಗೆ ಅದು ಬಹಳ ಉಪಯುಕ್ತವಾದ ಜಾಗ ಆಗ್ಬೇಕು. ಅಂಥದ್ದನ್ನೇ ಮರ ನೆಡಬೇಕು ಅಂತಿದೆ. ಬೇರೆ ಮರಗಳನ್ನ ನೆಟ್ಟು ಸುಮ್ಮನೆ ಲೆಕ್ಕ ತೋರಿಸ್ಲಿಕ್ಕಿರುವಂಥದ್ದಲ್ಲ ಅಂತ. ಪ್ರಾಕ್ ಪೃಥೋರಿಹ ನೈವೇಶಾಂ ಪುರಗ್ರಾಮಾದಿ ಕಲ್ಪನಾ ಯಥಾ ಸುಖಂ ವಸತಿ ಸ್ಮ ವಸಂತಿ ಸ್ಮ ತತ್ರ ತತ್ರಾಕುತೋ ಭಯಾಃ. ಪೃಥ್ವಿಗಿಂತ ಹಿಂದೆ ನೈವೇಶಾಂ ಪುರಗ್ರಾಮಾದಿ ಕಲ್ಪನಾ, ಪೃಥ್ವಿಗಿಂತ ಹಿಂದೆ ಈ ಪುರ, ಪಟ್ಟಣ, ಸಂತೆ, ಮರಗಳ ನೆಡುವಿಕೆ, ಚರಂಡಿ ವ್ಯವಸ್ಥೆ ಇದ್ಯಾವುದು ಇರ್ಲಿಲ್ಲ.
ಭೂಮಿಯೆಲ್ಲ ಏರುಪೇರಾಗಿ ವೇನನ ಕಾಲದಲ್ಲಿ ಒಂದು ಸರ್ತಿ ಪೂರ್ತಿ ಧ್ವಸ್ತವಾಗಿ ಹೋಗಿತ್ತು. ಮತ್ತೆ ಅದನ್ನ ಸಮಸ್ಥಿತಿಗೆ ತಂದದ್ದು ಪೃಥು ಮಹಾರಾಜ. ಒಂದು ದೇಶ ಅಂತ ಬಂದಾಗ ಅದಕ್ಕೆ ಬೇಕಿರುವಂತ 5 ವಿಭಾಗಗಳನ್ನ ಕಂಡದ್ದು ಪೃಥು ಮಹಾರಾಜ. ಈ ರೀತಿ ಪ್ರಜೆಗಳಿಗೆ ಆಯಾ ವಾಸಸ್ಥಾನಗಳನ್ನ ಕಲ್ಪಿಸಿ ಯಾವ ಭಯವೂ ಇಲ್ಲದಂತೆ ಬದುಕಲಿಕ್ಕೆ ಬೇಕಾದಂತಹ ಅನುಕೂಲತೆಯನ್ನ ಮಾಡಿಕೊಟ್ಟ ಪೃಥು ಮಹಾರಾಜ ಅಂತ ಅವನ ವಿಶೇಷತೆಯನ್ನ ಚತುರ್ಥ ಸ್ಕಂಧದ 18ನೆಯ ಅಧ್ಯಾಯ ಮುಕ್ತಾಯ ಮಾಡಿತು. ಇದಾದ ನಂತರ ಅವನು ಅಶ್ವಮೇಧ ಯಾಗ ಮಾಡಿದ. ಆ ಯಾಗದಲ್ಲಿ 100ನೇ ಯಾಗದಲ್ಲಿ ಆಗುವಾಗ ದೇವೇಂದ್ರ ಅದನ್ನ ನಿಲ್ಲಿಸ್ಲಿಕ್ಕೋಸ್ಕರ ಯಾಗದ ಕುದುರೆಯನ್ನ ಅಪಹರಿಸಿದ. ಆಗ ಒಂದು ಕ್ಷುದ್ರವಾದ ವೇಷವನ್ನ ಧರಿಸಿ ಕುದುರೆ ಹಿಡ್ಕೊಂಡು ಓಡ್ತಾ ಇದ್ದ ಇಂದ್ರನನ್ನ ಅತ್ರಿ ಮುನಿ ಕಂಡ. ಪೃಥುಕುಮಾರನನ್ನ ಕರೆದು ಹಿಡ್ಕೋಣನ್ನ ಅಂತ ಕಳುಹಿಸಿಕೊಟ್ಟ. ಅವನು ಹಿಡಿದ ಮೇಲೆ ಏನೇನಾಯ್ತು ಅಂತ ಅನ್ನೊಂದಿಷ್ಟು ಕಥೆ ಮುಂದಿನ ಅಧ್ಯಾಯದಲ್ಲಿ ಬರುತ್ತೆ. ನಾಳೆ ನಾವು ಮತ್ತೆ ಆ ಚಿಂತನೆಯನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ತು ಮಂಗಲ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ. ಸದ್ಭಾವನಾ ಪ್ರಾಣಭೃತಾಂ ಭೂಯಾತ್. ವಿಶ್ವಸ್ಯ ಮಂಗಲಂ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ರಾಮ್ ರಾಮ್.